ನನ್ನ ಕುಟುಂಬದ ಜೊತೆ ಇರೋದು, ಕುಟುಂಬದಿಂದ ಬೇರೆ ಇರುವಂಥದ್ದು. ಮಧುರವಾದ ನೆನಪುಗಳು. ಬಹುಶಃ ನಾಟಕ ಶಾಲೆಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದು. ಯಾವುದೂ ಇಲ್ಲ, ಅಂಥ ಪ್ರಸಂಗ ಯಾವುದೂ ಎದುರಾಗಿಲ್ಲ. ನನ್ನ ವಿರಾಮ ಅನ್ನೋದೇ ಇಲ್ಲ. ಎಲ್ಲ ಸಮಯದಲ್ಲೂ ಏನಾದರೂ ಒಂದರಲ್ಲಿ ನಾನು ತೊಡಕೊಂಡಿರ್ತೇನೆ. ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಸಾಧನೆ, ನಾವು ಮಾಡುವಂಥ ಒಳ್ಳೆಯ ಕೆಲಸಗಳು ನಮಗೆ ತೃಪ್ತಿಯನ್ನು ಕೊಟ್ಟು ಮುಂದುವರಿತಾ ಹೋಗಬೇಕು ಅಷ್ಟೆ. ಶೂನ್ಯ ಮನಸ್ಸನ್ನು ಖಾಲಿ ಮಾಡಿಕೊಳ್ಳೋದು ಅದು ಒಂದು ಅನಿವಾರ್ಯತೆ. ನಾಟಕ, ಮನೆ, ನನ್ನ ಪತ್ನಿಗೆ. ತುಂಬ ಇವೆ. ಏನು ಗೊತ್ತಾಗ್ತಾ ಇಲ್ಲ ನನಗೆ. ನನ್ನ ಪಾಲಿಗೆ ಸಾಹಿತ್ಯವೇ ಬದುಕು. ತಂದೆಯವರು ಹೇಳಿಕೊಟ್ಟಿದ್ದು ಶಿಸ್ತು, ಸಮಯ ಪಾಲನೆ ಮತ್ತು ಒಳ್ಳೆಯ ವ್ಯಕ್ತಿಯಾಗೋದು. ಬಹಳ ಬೇಗ ನಾನು ಕುಗ್ಗುತ್ತೇನೆ. ಸಣ್ಣ ಪುಟ್ಟ ಸಂಗತಿಗಳು ಕೂಡ ನನ್ನನ್ನು ತಲ್ಲಣಗೊಳಿಸ್ಬಿಡುತ್ತೆ. ನಾನೊಬ್ಬ ಸರಳ ವ್ಯಕ್ತಿ. ಅದು ಬದುಕಿಗೆ ಅಗತ್ಯ ಅಷ್ಟೆ. ತುಂಬ ಜನ ಇದ್ದಾರೆ, ಒಂದು ಪಟ್ಟಿಯನ್ನು ಕೊಡೋದಕ್ಕಾಗಲ್ಲ ಅದು. ಸ್ವಲ್ಪ ಸಮಯ ತಗೊಂಡು ಹೇಳಬೇಕಾಗುತ್ತೆ ಇದಕ್ಕೆ. ನನಗೆ ಯಾವ ಅಭಿರುಚಿ ಇದೆ ಅದರಲ್ಲಿ ಒಂದು ಉತ್ತುಂಗವನ್ನು ತಲುಪುವಂಥ ಪ್ರಯತ್ನವನ್ನು ಮಾಡೋದು. ವಿಶೇಷವಾಗಿ ಏನನ್ನು ಮಾಡಲ್ಲ. ನನ್ನ ಜೀವನ ಹೇಗಿರುತ್ತೋ ಹಾಗೆ ಮುಂದುವರ್ಕೊಂಡು ಹೋಗುತ್ತೆ.
ಪ್ರಿಯವಾದ ಮತ್ತೆ ಮನೆ ಅಂತಲೇ ಹೇಳಬೇಕು ನಾನು.
ತಾಣ.
ಸಸ್ಯಾಹಾರ. ಅತ್ಯಂತ ಮೆಚ್ಚಿನ ತಿಂಡಿ ಇಡ್ಲಿ. ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯನ್ನು ನೀವು ಇದು ಕೇಳಿದ್ರೆ ತುಂಬ ಕಷ್ಟ. ಒಂದೇ ಒಂದು ಹೆಸರನ್ನು ಹೇಳಬೇಕು ಅಂತಂದರೆ ಮರಳಿ ಮಣ್ಣಿಗೆ. ಪರಮಸುಖ ನಮಗೆ ಮಾತ್ರ ಅದು ವೇದ್ಯವಾಗುವಂಥದ್ದು. ಅದು ಯಾತ್ರಿಂದ ಬೇಕಾದರೂ ಬರ್ಬೋದು. ಆತಂಕ ತರುವಂಥದ್ದು ಇಲ್ಲ, ನಾನು ತುಂಬ ಬ್ಯಾಲೆನ್ಸ್ಡಾಗಿ ಇರ್ತೇನೆ, ಹಾಗೆ ಬೇಗ ಆತಂಕಕ್ಕೊಳಗಾಗೋಲ್ಲ. ಅನೇಕ ವ್ಯಕ್ತಿಗಳಿದ್ದಾರೆ, ಡಾಕ್ಟರ್ ರಾಜ್ ಅವರಿಂದ ಹಿಡಿದು ಸಾಹಿತ್ಯ ಲೋಕದ ದಿಗ್ಗಜಗಳವರೆಗೆ, ಶಿವರಾಮ್ ಕಾರಂತರವರೆಗೆ ತುಂಬ ಜನ ಇದ್ದಾರೆ ನನ್ನ ಮೇಷ್ಟ್ರುಗಳು ಎಲ್ಲ. ಬಿ.ವಿ. ಕಾರಂತರು, ಶಿವರಾಮ್ ಕಾರಂತರು, ಪಟ್ಟಿ ದೊಡ್ಡದು. ನಾನು ಸ್ವಲ್ಪ ಅಳಬುರ್ಕ, ಬೇಗನೆ ಹತ್ತು ಬಿಡ್ತೇನೆ, ಭಾವನಾಜೀವಿ. ಆದ್ದರಿಂದ ಸೀರಿಯಲ್ಗಳನ್ನು ನೋಡಿ ಹೆಣ್ಮಕ್ಳು ಅಳ್ತಾರೆ ಅಂತಾರೆ, ಅವ್ರಿಗಿಂತ ಮೊದಲು ಬಹುಶಃ ನಾನು ಅಳ್ತೇನೆ. ಈಗ ಏನಾಗಿದ್ದೀನೋ ಅದಾಗದೆ ಹೋಗಿದ್ದರೆ ಬಹುಶಃ ಸಂಗೀತಗಾರ ಆಗ್ತಿದ್ದೆ. ಅದು ಸಸ್ಪೆನ್ಸ್, ಅದು ಅದಕ್ಕೆ ತುಂಬ ಯೋಚನೆ ಮಾಡಿ ನಾನು ಆ ವರವನ್ನು ಕೇಳಬೇಕು. ಫಸ್ಟ್ ಎರಡನ್ನ ಮೊದಲು ಕರಗತ ಮಾಡ್ಕೋತೇನೆ, ಅದನ್ನು ನಂತರ ಮೂರನೇ ವರ.
Okay sir. S.